ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ ಹುಟ್ಟುಹಬ್ಬ ಆಚರಣೆ. ಹಿರಿಯೂರು ನಗರದ ನೆಹರು ಮೈದಾನದಲ್ಲಿ ಬುಧವಾರ ಸಂಜೆ ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ 40ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ವಿನೂತನವಾಗಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ, ಅಂಕಣಕ್ಕೆ ಹೂವಿನ ಪುಷ್ಪ ಅಲಂಕಾರವನ್ನು ಮಾಡಿ, ಕೇಕ್ ಕತ್ತರಿಸುವ ಮೂಲಕ ವಿಶೇಷವಾಗಿ ಆಚರಣೆಯನ್ನು ಮಾಡಿದರು. ಇದೇ ಸಂದರ್ಭದಲ್ಲಿ ಸಂಸ್ಥಾಪಕರಾದ ಹಾಗೂ ಕ್ರೀಡಾಪಟುಗಳಾದ ಎ ಕೃಷ್ಣಮೂರ್ತಿ, ಕಬಡ್ಡಿ ಶ್ರೀನಿವಾಸ್, ಎಂಪಿ ತಿಪ್ಪೇಸ್ವಾಮಿ, ಓಂಕಾರೇಶ್ವರ, ಮಹಮ್ಮದ್ ಬಾಷಾ ಹಾಗೂ ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಎಚ್ ಪಿ ಯೋಗಾನಂದ, ಕಾರ್ಯದರ್ಶಿ ಟಿ ಬಾಲಾಜಿ ಸೇರಿದಂತೆ ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ಕ್ಲಬ್ನ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಕ್ರೀಡಾಪಟುಗಳು ಸೇರಿದಂತೆ ಇತರರಿದ್ದರು.
ಮಾಡು.
40ನೇ ವರ್ಷದ ಕೇಕನ್ನು ನಮ್ಮ ಐದು ಜನ ಸದಸ್ಯರಿಂದ ಕಟ್ ಮಾಡಿಸಲಾಗುತ್ತಿದೆ.
ಸ್ಮೈಲ್.
ಓಂಕಾರೇಶ್ವರ್, ಮಂಜುನಾಥ್, ಕೃಷ್ಣಮೂರ್ತಿ, ತಿಪ್ಪೇಸ್ವಾಮಿ, ಈ ಐದು ಜನಕ್ಕೆ ನಮ್ಮ ನ್ಯೂ ಡೈಮಂಡ್ ಸ್ಪೋರ್ಟ್ಸ್ ವತಿಯಿಂದ.